ಈ ಜಗತ್ತಿನಲ್ಲಿರುವ ದಾರಿಗಳು ಎರಡೇ ಮನುಷ್ಯನಿಗೆ. ಒಂದು, ನೀ ಕೊಟ್ಟು ಹೋಗ್ಬೇಕು, ಇಲ್ಲಾಂದ್ರೆ ಬಿಟ್ಟು ಹೋಗ್ಬೇಕು. ಇವೆರಡ ಆಯ್ಕೆ ಅದಾವ. ಇದನ್ನ ಬಿಟ್ಟು ಏನೈತಿ ಹೇಳ್ರಿ. ಒಂದು ಕೊಟ್ಟು ಹೋಗ್ಬೇಕು, ಕೊಟ್ಟು ಹೋದ್ರ ಕೊನೆಗೆ ಕೊಟ್ಟಾರಂತಾರ ಅಂತಾರ. ನೀ ಕೊಡ್ಲಿಲ್ಲ ಅಂದ್ರೆ ಕಸ್ಕೊಂತಾರ ಕೊನೆಗಷ್ಟ. ಹಿಡಿದು ಹೆಬ್ಬಟ್ಟರ ಒತ್ತಿಸ್ಕೊಂಡು ಬಿಡ್ತಾರ ನಿನಗ. ಆಮೇಲೆ ಲಕ್ವ ಹೊಡೆದ್ರು ಬಿಡುದಿಲ್ಲ ಅವ್ರನ್ನ. ಏನು ಚಂದ ಅಂತಾರ ನೋಡ್ರಿ. ಯಾಕೆ ಕೊಟ್ಟು ಹೋಗ್ಬೇಕಪ್ಪ ಈ ಜಗತ್ತಿಗೆ ಅಂದ್ರ, ದೇವ್ರು ನಿನಗೆ ಏನು ಕೊಟ್ಟಾನ, ನೀ ಯಾಕ ನಿನ್ನೊಳಗೆ ಏನೈತಿ ನೀ ಕೊಟ್ಟ ಹೋಗಬೇಕು ಜಗತ್ತಿಗಂದ್ರ, ದೇವ್ರು ನೀ ಭೂಮಿಗೆ ಹುಟ್ಟುವುದಕ್ಕಿಂತ ಮೊದಲ ನಿನ್ನ ಸಲುವಾಗಿ ನಿನ್ನ ತಾಯಿಯ ಎದೆಯೊಳಗ ಮಲಿ ಹಾಲಿಟ್ಟು ಕಳಿಸ್ಯಾನೋ ಅವ, ನೀ ಜೋಪಾನಾಗಿರ್ಬೇಕಂತ. ಮತ್ತ ಅಂಥವನು ನಿನಗೊಂದು ಜೀವ ಕೊಟ್ಟ ಮೇಲೆ ನೀ ಇದಕ್ಕೆ ಕೊಡದೇ ಇದ್ರೆ ಹೆಂಗ ಈ ಜಗತ್ತಿಗೆ? ಶರಣರಂತಾರೊಬ್ರು, ಆನೆ ಕುದುರೆ ಬಂಡಿ ಬಂಡಾರವಿದ್ದೊಡೇನು ತಾನುಂಬುದು ಪಡಿಯಕ್ಕಿ, ಮಲಗುವ ದರ್ಧ ಮಂಚ ಒಂದಾವಿನ ಹಾಲು, ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಗ ಒಡವೆ ತಾನೇ ನಪ್ಪುದೋ, ಕೈ ಹಿಡಿದ ಮಡದಿ ಪರರ ಸಂಗ, ಪ್ರಾಣವಾಯುವಿನ ಸಂಗ, ಸಾವಿನ ಸಂಗಡ ವಾರೂ ಇಲ್ಲ ನಿಷ್ಕಳಂಕ ಮಲ್ಲಿಕಾರ್ಜುನ. ನೀನು ಈ ಜಗತ್ತನ್ನು ಬಿಟ್ಟು ಹೋಗುವಾಗ ಸಾವಿನ ಜೊತೆ ಯಾರದಾರಪ್ಪ? Who will cry when you die? Who is going to cry? ನೀ ಸತ್ತಾಗಳವ್ರು ಯಾರಪ್ಪ ಹೇಳು? ಎಷ್ಟು ಚಂದ ವಚನ ಬರೀತಾರೆ. ಇದನ್ನು ಬರೆದವರು ಮೋಳಿಗೆಯ ಮಾರಯ್ಯ. ನಿಮಗ್ ಗೊತ್ತಿರ್ಬೇಕು, ಇದನ್ನೇನು ದುಡ್ಯಾಕ ಬರ್ಲಾರ್ದ ಮಂದಿ, ಏನು ಇಲ್ಲಾರ್ದವ್ರು ಬರ್ದಿದ್ದಲ್ಲ. ಅವ ಕಾಶ್ಮೀರದ ಅರಸ ಅದನ್ನು ಬಿಟ್ಟು ಬಂದು ಬರ್ದಾನೆ ಈ ವಚನ. ಆನೆ ಕುದುರೆ ಬಂಡಿ ಬಂಡಾರವಿದ್ದೊಡೇನೋ ತಾನುಂಬುದು ಪಡಿಯಕ್ಕಿ, ಮಲಗುವದರ್ಧ ಮಂಚ ಒಂದಾವಿನ ಹಾಲು. ಏನಪ್ಪ ನನ್ನ ಮನ್ಯಾಗ 8-10 ಕಾರ್ ಅದಾವ ನೋಡ್ರಿ ಅಂದ್ರ, 10 ಕಾರ್ ಇರಲ್ಲ, ಹತ್ತದ ಮಾತ್ರ ನೀವು ಒಂದ ಗಾಡಿನ ಹತ್ತಬೇಕಲ್ಲ, 10 ಕಾರ್ ಒಮ್ಮೆ ಹತ್ತಕ್ಕಾಗತ್ತ ನಿನಗ? ನಾನು 10 ಬೆಡ್ರೂಮಿನ ಮನಿ ಕಟ್ಸೀನ್ರಿ ಅಂದ್ರ 10 ಬೆಡ್ರೂಮ್ನಾಗೂ ಮಕ್ಕೊಳಕ್ಕಾಗತ್ತ ನಿನಗ? ನೀ ಮಕ್ಕೊಳದ ಅದ ಅರ್ಧ ಬೆಡ್ರೂಮ್ನಾಗ ಮಕ್ಕೋಬೇಕಷ್ಟ. ಮತ್ ಮುಂದ ಮಕ್ಕಳು ಮದುವೆ ಆತಂದ್ರ ಮಕ್ಕಳು ಆ ಬೆಡ್ರೂಮಿಗೆ ಹೋಗ್ತಾರ, ನಿನಗ ಪಡಸಾಲಿಗೆ ಹಾಕ್ತಾರ. ಮತ್ ಮರಿ ಮೊಮ್ಮಕ್ಕಳು ಬಂದು ಅಂದ್ರೆ ನೀವು ಹೋಗಿ ಅಲ್ಲಿ ಟಿವಿ ಚಾನಲ್ ಗಿನಲ್ ಹಚ್ಕೊಂಡ್ ಕುಂತ್ರ ಅವ್ರ ಮನೆಯವ್ರು ಬಂತಾರ, ಏನ್ ಕಿರಿಕಿರಿ ಹಚ್ಚಿರಿ, ಹೋಗ್ಬಾರ್ದ ಆ ಕಡೆ ಹೊರಗೆ. ಇದು ಚಾಪಿ ಸುತ್ತಕೊಂಡು ಹೋತ್ ಹನುಮಂದೇವ್ರ ಗುಡಿಗೆ ಹೋಗ್ತಿದ್ದು. ಹೋಗಿ ಅಲ್ಲಿ ಕುಂತು ಏನ್ ಆರಾಮ ಐತಿ ಗುಡಿ ಅಂದ ಅವ್ರಂದ. ಮೊದಲು ಆರಾಮ ಇತ್ತು ಇದು, ಕೊನೆಗೊಟ್ಟು ಹೋಗೋದೆಲ್ಲ ಚಾಪಿ ಸುತ್ತಕೊಂಡು ಹನುಮಂದೇವ್ರ ಗುಡಿಗೆನೆ. ಅದಕ್ಕೆ ಹನುಮಂದೇವ್ರ ಗುಡಿಗೆ ಪಟ್ಟಿ ಕೊಡೋದು ಯಾರು ಬಿಡಲ್ಲ ನೋಡ್ರಿ. ಗೊತ್ತಿರ್ತೈತಿ, last it is my last resort, ನಮ್ಮದು ಖಾಯಂ ಪ್ಲೇಸ್ ಅಪ್ಪ ಇದು ಅಂತ. ಏನ್ 10 ಬೆಡ್ರೂಮಿನ ಮನಿ ಕಟ್ಟಿದ್ರು ಮಕ್ಕೊಳದ ಅರ್ಧ ಮಂಚಲ್ಲಪ್ಪ. ಏನು ಮನ್ಯಾಗ 100 ಆಕಳ ಕಟ್ಟಿದ್ರು ಒಮ್ಮೆ 100 ಆಕಳ 100 ಲೀಟರ್ ಹಾಲು ಕುಡಿತೇನು, ಕುಡಿಯೋದ ಅರ್ಧ ಕಪ್ ಚಾನಲ್ಲಪ್ಪ.
ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಸ್ವಲ್ಪ ವಿಚಾರ ಮಾಡಿ ನೋಡಪ್ಪ. ಒಡಲು ಭೂಮಿಯ ಸಂಗ, ದೇಹ ಹೋತು ಅಂದ್ರ ಎಲ್ಲಿ ಹೋತು? ಎಲ್ಲಿಂದ ಬಂದಿತ್ತು? ಮಣ್ಣಿಂದ ಬಂದಿತ್ತು, ಕೊನೆಗೆ ಮಣ್ಣಿಗೆ ಮರಳುತ್ತಷ್ಟೇ. ಒಡಲು ಭೂಮಿಯ ಸಂಗ ಒಡವೆ ತಾನೇ ನಪ್ಪುದು. ನೀ ಗಳಿಸಿಟ್ಟ ಸಂಪತ್ತು, ದೇಹ, ಅಸ್ಥಿ, ಅಸ್ಥಿ ಗಂಗೆಯ ಪಾಲು, ಆಸ್ತಿ ಮುಂದೆ ಕುಂತಳವ್ರ ಪಾಲಷ್ಟ, ಮತ್ಯಾರ ಪಾಲು? ಕೈ ಹಿಡಿದ ಮಡದಿ ಪರರ ಸಂಗ. ನಿನ್ನ ಕೈ ಹಿಡಿದ ಧರ್ಮ ಪತ್ನಿ ಅದಾಳಲ್ಲ, ಪರರ ಸಂಘ. ಅವ್ರ ಏನ್ ಮಾಡ್ತಾರೆ, ಹೆಣ್ಮಕ್ಳು ಬಹಳ ಶಾಣ್ಯರಿರ್ತಾರ. ಮೆಲ್ಲಕ್ಕ ವಯಸ್ಸಾದ ಕೂಡ್ಲೆ ಅವ್ರ ಮಕ್ಕಳ ಕಡೆ ವಾಲಿ ಬಿಡ್ತಾರೆ. ಇದು ಒಂದ ಮಾಡಿ ಕುಂದರ್ಸ್ತಾರೆ. ಇದಕ್ಕೆ ಅವ್ರ ಏನಾರ ಆತು ಅಂದ್ರ ಅವ್ರು, ಯಪ್ಪ ಇದ್ರ ಮಾತು ಇದಕ್ ಕಿವ್ಯಾಗ ಹಾಕೊಳಕ್ ಹೋಗ್ಬೇಡ ಇದ್ರದ್ ನೀನ್ ಅಂತಿರ್ತಾರ ಅವ್ರು. ಇದ್ರದ್ ಏನ್ ಕಿವ್ಯಾಗ ಹಾಕೊಳಕ್ ಹೋಗ್ಬೇಡ, ಇದ್ರದ್ ಇಟ್ಟ ನಾ ನೋಡೀನಿ, ನಾ ಅಂತ ಬಾಳೆ ಮಾಡೀನಿ ಇದ್ರ ಕೂಡ. ಇಟ್ಟಂದ ಮೆಲ್ಲಕ್ಕ ಮಕ್ಕಳು ಕೂಡ ಹೊಂದ್ಕೊಂಡ್ ಬಿಡ್ತಾರ. ಇದು ಒಂದ ಕುಂತಂಗ್ ಗೂಯ್ ಕುಂತಂಗ್ ಕುಂದಿರ್ತೈತೆ ಅಟ ಹೊರಗೆ. ಇದು ಹೊಸ್ತಲ್ ಮುಂದ ಅದು ಲಕ್ವ ಹೊಡೆದಿರ್ತೈತೆ, ಮಾತು ಬರೋದಿಲ್ಲ, ಅಲ್ಲೇ ಹೊಸ್ತಲ್ ಕುಂತಿರ್ತೈತಿ. ಅದು ಮೊಮ್ಮಗಳು ಚಹಾ ತಂದು ಕೊಡ್ತೈತಿ. ಚಹಾ ತಂದು ಕೊಟ್ಟ ಕೂಡ್ಲೆ ಸುಮ್ ಕುಡಿಬೇಕಿಲ್ಲ, ನಿಮ್ಮಮ್ಮ ಎಲ್ಲದಾಳ ಅಲ್ಲ, ಚಹಾ ಕೊಟ್ಟಿಲ್ಲ ಏನ್ ಕೊಟ್ಟಿಲ್ಲ, ಮುಂದ್ ತಗೊಂಡು ಏನ್ ಮಾಡ ಇವ ಹೊರಗೆ. ಅದು ಹುಡುಗಿ ಹೋಗಿ ಹೇಳ್ತ, ನಿಮ್ಮ ಅಜ್ಜ ಕೇಳಾಕತ್ತಾನ, ಆಯಿ ಮುತ್ತೆ ಕೇಳಾಕತ್ತಾನ, ಯಪ್ಪ ಇದ್ರ ಕಾಲಾಗ ಸಾಕಾಗೈತಿ ನೋಡಿ, ಯಾವಾಗ ಹೋಗ್ತೈತಾನ ಇದು ಅಂತಿರ್ತಾಳ. ಕೈ ಹಿಡಿದ ಮಡದಿ ಪರರ ಸಂಗ, ಪ್ರಾಣವಾಯುವಿನ ಸಂಗ, ಸಾವಿನ ಸಂಗಡವಾರು ಇಲ್ಲ ನಿಷ್ಕಳಂಕ ಮಲ್ಲಿಕಾರ್ಜುನ. ಸಾವು ಬಂದಾಗ ಯಾರು ಬರ್ತಾರಪ್ಪ ನಮ್ಮ ಜೊತೆಗೆ ಜಗತ್ತಿನೊಳಗ? ಮನುಷ್ಯನೇ, ನಿನ್ನ ಸಾವು ಬಂದಾಗ ಯಾರು ನಮ್ಮ ಹಿಂದಿಲ್ಲ. ನನ್ನ ಜೊತೆಗೆ ಬರುವುದೇನಾದರೂ ಇದ್ರೆ ನಾನು ಮಾಡಿದ ಪುಣ್ಯದ ಕಾರ್ಯ ಮಾತ್ರ ನನ್ನ ಜೊತೆಗೆ ಬರ್ತೈತೆ ಅನ್ನುವ ಸತ್ಯ ಅರ್ಥ ಮಾಡ್ಕೊ. ಏನೂ ಬರುವುದಿಲ್ಲ, ದೇವರು ಕೊಟ್ಟನಲ್ಲ ಅದು ಕೊಟ್ಟು ಹೋಗಬೇಕಷ್ಟೇ ಈ ಜಗತ್ತಿಗೆ. ಮದರ್ ಥೆರಿಸಾ ಅವರಿದ್ರು. ಮದರ್ ಥೆರಿಸಾ ಅವರು ಒಂದು ಘಟನೆ, ಅವ್ರಿಗೆ ನೊಬೆಲ್ ಪ್ರೈಸ್ ಬಂತು. ಅವ್ರಿಗೆ ನೊಬೆಲ್ ಪ್ರೈಸ್ ಬಂದಾಗ ಒಂದು ಘಟನೆ ಹೇಳ್ತಾರ ಅವ್ರು. ನನಗೇನು ಸ್ಫೂರ್ತಿ ಕೊಟ್ಟಿತು ಅಂದ್ರೆ ಅವ್ರಂತಾರ, ಕಲ್ಕತ್ತಾದ ಒಂದು ಸಣ್ಣ ಸ್ಲಮ್, ಸ್ಲಮ್ ಅಂದ್ರೆ ಬಹಳ ಬಡವರಿರುವ ಸ್ಥಳ, ಗುಡಿಸಲುಗಳಿರುವ ಏರಿಯಾ. ಆ ಸ್ಲಮ್ಮಿನೊಳಗ ಒಂದು ಬಡ ಕುಟುಂಬ ಇತ್ತು. ಯಾರೋ ಬಂದ್ರಂತ, ಬಂದು ಮದರ್ ಥೆರಿಸಾ ಅವ್ರಿಗೆ ಹೇಳಿದ್ರಂತ, ಇಲ್ಲ ಆ ಸ್ಲಮ್ಮಿನೊಳಗ ಒಬ್ಬ ಬಡವಿ ಹೆಣ್ಮಗಳದಾಳ, ಯಾರೂ ಇಲ್ಲ ಆಕಿಗೆ, ಪಾಪ ಬಹಳ ಬಡವಿ, ಗಂಡ ತೀರ್ಕೊಂಡನ, ಒಂದ್ 7-8 ಮಕ್ಕಳದಾವ, ಅದು ಕುಣ್ಣಾಕೇನು ಇಲ್ಲ ಅಂತ.
ಇದನ್ನ ಕೇಳಿದ ತಕ್ಷಣ ಮದರ್ ಥೆರಿಸಾ ಅವರು ಒಂದು ಪಾತ್ರೆಯೊಳಗ, ಒಂದು ಬೊಗೋಣಿಯೊಳಗ ಅನ್ನ ತಗೊಂಡು ಹೋಗಿ ಆಕಿ ಕೊಟ್ಲಂತ. ಅವಾಗ ಆ ಹೆಣ್ಮಗಳು ಆ ಅನ್ನ ತಾನು ತನ್ನ ಮಕ್ಕಳಿಗೆ ಕೊಡ್ಲಿಲ್ಲ. ಏನು ಮಾಡಿದ್ಲು ಅಂದ್ರ ತನ್ನ ಮಕ್ಕಳಿಗೆ ಮೊದಲು ಉಣಿಸ್ಲಿಲ್ಲ. ಆ ಗುಡಿಸಲಿನ ಮಗ್ಗಲು ಒಂದು ನಾಲ್ಕೈದು ಬಡವರು ಮಕ್ಕಳು ಹಸಿವಿಂದ ಬಳಲ್ತಿತ್ತು ಅಂತ ತನ್ನ ಮಕ್ಕಳಕ್ಕಿಂತ ಮೊದಲು ಆ ಮಕ್ಕಳಿಗೆ ಆಕಿ ಕೊಟ್ಲು. ಮದರ್ ಥೆರಿಸಾ ಅವ್ರಿಗೆ ಕೇಳಿದ್ರಂತಲ್ಲ, ನೀವು ಕೊಟ್ಟ ಅನ್ನ ತನ್ನ ಮಕ್ಕಳಿಗೆ ಕಡಿಮೆ ಉಣಿಸಿ ಮೊದಲ ಇನ್ನೊಂದು ನಾಲ್ಕು ಬಡವ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಉಣಿಸಿದ್ಲಲ್ಲ ಆಕೆ, ನೀವು ಕೊಟ್ಟಿದ್ದ ಸಣ್ಣ ಪಾತ್ರೆ ಇತ್ತು ಅಂತ. ಅವಾಗ ಮದರ್ ಥೆರಿಸಾ ಅವ್ರು ಹೇಳಿದ್ರಂತ, ನಾನು ಆಕೆಗೆ ನಾನು ಕೊಟ್ಟ ಅನ್ನದ ಪಾತ್ರೆ ಸಣ್ಣದಿತ್ತು, ಆದ್ರೆ ಆಕೆ ಹಂಚಿ ಉಣಬೇಕನ್ನುವ ದೇವರು ಕೊಟ್ಟ ಹೃದಯದ ಪಾತ್ರೆ ಬಹಳ ದೊಡ್ಡದಿತ್ತು, ಅದಕ್ಕೆ ಕೊಟ್ಟ. ನಮ್ಮ ಪಾತ್ರೆ ಎಲ್ಲ ಹೆಂಗಾಗ್ಯಾವ? ನಮ್ಮ ಪಾತ್ರೆ ಅಂದ್ರೆ ನಮ್ಮ ಎಂದು ಕೊಟ್ಟು ಗೊತ್ತಿಲ್ಲ, ಹರಿಸಿ ಗೊತ್ತಿಲ್ಲ, ನಾವಷ್ಟ ಸುಖವಾಗಿರ್ಬೇಕಷ್ಟ. ಇಬ್ರು ಗಂಡ ಹೆಂಡತಿ ಇದ್ದು ಅಂತ ಅವ್ರು ಗೂಗಿದ್ದಂಗಿದ್ದು ಮನ್ಯಾಗ ಯಾರಿಗೆ ಹಚ್ಕೊಂಡಿದ್ದಿಲ್ಲ. ತಾವ ಎರಡು ತಾವ ಉಣ್ತಿದ್ದು, ತಾವ ಕುಂದಿರ್ತಿದ್ದು. ಅದು ಗಂಡಗ ಒಂದ್ ದಿವ್ಸ ಕರಿಗಡಬ್ ಮಾಡಿ ಉಣಬೇಕು ಅನ್ನಿಸ್ತಂತದು. ಅದು ಕರಿಗಡಬ್ ಮಾಡಿ ಉಣ್ಬೇಕು ಅನ್ನಿಸ್ತು. ಹೋಗಿ ಬ್ಯಾಳಿ ಬೆಲ್ಲ ತುಪ್ಪ ಎಲ್ಲ ತಂತು ಹೆಂಡತಿ ಕೊಟ್ಟ. ಕೊಟ್ಟಂದ, ನೋಡು ಮಧ್ಯಾಹ್ನದಾಗ ಮಾಡಂದವ, ಮಧ್ಯಾಹ್ನದಾಗ ಮಾಡಿ ಯಾರೂ ಬರುದಿಲ್ಲ. ಇದು ಎಲ್ಲ ಕರಿಗಡಬ್ ಮಾಡಿ ತುಪ್ಪ ಕಾಸಿ ತಾಟ್ ಹಚ್ಚಿ ಕರಿಗಡಬ ಎಲ್ಲ ಹಾಕಿ ತುಪ್ಪ ಹಾಕಿ ಹಿಂಗೆ ಎದ್ದಿ ಬಾಯಾಗ ಇಟ್ಕೋಬೇಕನ್ನೋದಾಗ ಪೌಣ್ಯರು ಬಂದ. ಬೀಗ ಅಂತಿರೋದಲ್ಲ ಅವ್ರಿಗೆ ಗೊತ್ತಾಗತ್ತಲ್ಲ, ಬೀಗ ಬಂದಪ್ಪ ಅವ ಗಂಡಂದ ಕೆಲಸ ಕೆಟ್ತಿದ. ಮೊದಲು ಇದನ್ನ ಒಳಗಿಡು, ಒಯ್ದಿದ ಒಳಗಿಡು, ಮತ್ತ ಅವ ಹಿಂಗ ಇಟ್ರು ಹೋಗುದಿಲ್ಲ, ನಾ ಸತ್ತಂಗ ಮಾಡ್ತೀನಿ, ನೀ ಅತ್ತಂಗ ಮಾಡ. ಅವಾಗ ಅವ ಮಕ್ಕೊಂಡ, ಆಕಿ ಒಳಗಿಟ್ಟು ಬಂದು ಹಾಡ್ಯಾಡ್ಕೊಂಡು ಅಳಕತ್ಲಕ್ಕಿ. ಅವ ಬಂದವ ಬೀಗಂದ, ಯಾಕೆ ಯಾಕ ಏನಾರ ಆಗೈತಿ? ಏನೂ ಇಲ್ಲಪ್ಪ, ಬೆಳಗ್ಗಿನ ಚಲೋ ಇದ್ರು ಏನಾತೋ ಎಂತೋ ಗೊತ್ತ ಇಲ್ಲ, ಏನಾತ ನಿಮ್ಮ ಮಾಮಾಗ? ಮತ್ತ ಅವ ಅಂದ, ಯಾರಾರ ಈ ಕಾಯ ಮಿರಾಕ್ ಬಂದವ್ರು ಬಿಡು, ಎಲ್ಲರೂ ಒಂದ್ ದಿವ್ಸ ಹೋಗೋದಲ್ಲ. ಹೋದವ. ಹೋದ ಕೂಡ್ಲೆ ಕಣ್ಣು ತೆಗ್ದು ಹೋದ್ನ ನಾವು ಹೋದ ತೊಂಬ ಇಲ್ಲ. ಕರಿಗಡಬ ತುಪ್ಪ ಪುಟ್ಟಿ ತಂದು ತಾಟ್ನ್ಯಾಗ ಹಾಕೊಂಡು ಕರಿಗಡಬ ಹಾಕೊಂಡು ತುಪ್ಪ ಇಟ್ಟು ಬಾಯಾಗ ಇಟ್ಕೋಬೇಕಂತಿದ್ದ. ಗಂಡ ಅಂದನ್, ನೋಡ್ ನಾ ಏನ್ ಸತ್ತಿಲ್ಲ ಬಿಟ್ಟಿಲ್ಲ, ಹೆಂಗ್ ಸತ್ತಂಗ ಮಾಡಿನ. ಅವಾಗ ಹೆಣತಂದ್ಲು, ನಾ ಏನ್ ಹತ್ತಿಲ್ಲ ಬಿಟ್ಟಿಲ್ಲ, ಹೆಂಗ್ ಹತ್ತಂಗ ಮಾಡೀನಿ. ಅವ ಇದ್ನಲ್ಲ, ನಾ ಏನ್ ಹೋಗಿಲ್ಲ ಬಿಟ್ಟಿಲ್ಲ, ಹೆಂಗ್ ಹೋದಂಗ ಮಾಡೀನಿ ಅವ್ನು. ಹಾ, ನಾ ಏನ್ ಹೋಗಿಲ್ಲ ಬಿಟ್ಟಿಲ್ಲ, ಹೆಂಗ್ ಹೋದಂಗ ಮಾಡೀನಿ ನಾನು. ನಾನು ನಿಮ್ಮಂತವ್ರು ಸ್ಪೆಷಲಿಸ್ಟ್, ನಾನು ಆಫ್ಟರ್ನೂನ್ ಸ್ಪೆಷಲಿಸ್ಟ್. ನಾನು ಬರೇ ಮಧ್ಯಾಹ್ನ ಮಧ್ಯಾಹ್ನ ಅಡ್ಡಾಡ್ತೀನಿ ನಾ ಮಂದಿ ಮನೆಗೆ, ನಿಮ್ಮಂಥವ್ರನ್ನ ಹಿಡಿತೀನಿ ನಾನು ಬರೇ. ಒಟ್ಟು ಅವನ ಹೊಡೆದ.
ಹೊಡೆದ ಮುಗಿಸ್ದ. ಮುಗಿಸಿ ಅವ್ರಿಗಂದ ಮತ್ತೆ ಯಾವಾಗ ಬರಲಿ ಅಂದ. ಮತ್ತ ಅವ್ರಿಬ್ರು ಅಂದ್ರು, ನಮ್ಮ ತಿಥಿಗೆ ಬಂದ್ಬಿಡು ಒಮ್ಮೆ. ಅಲ್ಲ, ಕೊಟ್ಟು ಉಂಡಿದ್ರು ಇವರು ಒಂದಿಷ್ಟು ಉಣ್ತಿದ್ರು, ಅವರು ಒಂದಿಷ್ಟು ಉಣ್ತಿದ್ರಲ್ಲ. ಕೊಟ್ಟು ಸಂತೋಷ ಪಡಬೇಕಾಗಿತ್ತಷ್ಟ ಜಗತ್ತಿನೊಳಗೆ. ಕೊಟ್ಟು ಹೋಗ್ಬೇಕು ಮನುಷ್ಯ. ಯಾಕ ವಿತರಣದೊಡನೆ ಭೋಗಿಸುವ ಅರ್ಥದೊದವನು ಅಂದ್ರ ಇಷ್ಟ ಕಲಿಯುವುದು ಈ ಜಗತ್ತಿನೊಳಗ. ಏನು ದುಡಿಯುವುದು, ಏನು ದೇವರು ಕೊಟ್ಟಾನ ಇನ್ನೊಂದ್ ಸ್ವಲ್ಪ ಹಂಚು. ಏನು ಒಂದು ನನ್ನ ಹತ್ರ ಸಂಪತ್ತು ಇದ್ರ ಸಂಪತ್ತು ಕೊಡು, ಸಂಪತ್ತಿರದಿದ್ರೆ ಯಾರು ಬರ್ತಾರ ಅವ್ರಿಗೊಂದು ಮುಗುಳ್ನಗೆ, ಅದು ಒಂದು ದಾನವೇ. ಒಂದು ಒಳ್ಳೆಯ ಮಾತು, ಅದು ದಾನವೇ. ನೀವು ನೋಡ್ರಿ, ಒಂದು ಕೋಗಿಲೆಗೆ ಬರೀ ಏನು ಗೊತ್ತಿಲ್ಲ, ಕು ಅನ್ನೋ ಶಬ್ದ ಗೊತ್ತೈತಿ. ಕಾಗೆಗೆ ಬರೀ ಕಾ ಅನ್ನುವ ಶಬ್ದ ಗೊತ್ತೈತಿ. ಒಂದು ಕರುವಿಗೆ ಬರೀ ಅಂಬ ಅನ್ನುವ ಶಬ್ದ ಗೊತ್ತೈತಿ. ಅಕ್ಷರ ಗೊತ್ತದವ. ನಿನಗ 56 ಅಕ್ಷರ ಇಟ್ಟ ನಾನು ಏನು ಮಾಡಿಯಪ್ಪ ಜಗತ್ತಿನೊಳಗ? ಸುಮ್ಮನೊಂದು ಮಾತು, ಒಂದು ಒಳ್ಳೆಯ ಮುಗುಳ್ನಗೆ. ಏನೂ ಇಲ್ರಿ ನನಗೆ ಸಂಪತ್ತು ಕೊಡಾಕ ಏನೂ ಇಲ್ಲ ಅಂದ್ರ, ಇದ್ರ ಸಂಪತ್ತು ಕೊಟ್ಟು ಸೇವಾ ಮಾಡು, ಇರದೇ ಇದ್ರ ಶಕ್ತಿ ಕೊಟ್ಟಿದ್ರ ದುಡ್ದು ಮುಟ್ಟಸಷ್ಟೇ. ಏನು ಶಿವಚಲೇಶ್ವರನಿಗೊಬ್ಬ ಭಕ್ತ ಇದ್ದವ ಬಂಗಾರ ಕಳಸ ಕೊಡಿಸಿರಬಹುದು. ಬಂಗಾರದ ಕಳಸ ಕೊಡಿಸ್ದವನ ಭಕ್ತಿ ಶ್ರೇಷ್ಠ ಅಂತಲ್ಲ, ಬಂಗಾರದ ಕಳಸ ಕೊಡಿಸ್ದವನ ಭಕ್ತಿಗಿಂತ ಅವನ ಅಂಗಳ ಕಸ ಹೊಡೆದವನ ಭಕ್ತಿನೂ ಬಹಳ ಶ್ರೇಷ್ಠ ಅನ್ನೋದು ನಮಗ್ ಗೊತ್ತಾಗ. ಮತ್ತ ನಮಗೇನೂ ಇಲ್ರಿ, ಏನೂ ಇಲ್ಲ ಅಂದ್ರೆ ಕೊನೆಗೆ ಏನು ಮಾಡಪ್ಪ, ನನಗೆ ಕುಂತಲೇ ಹೇಳಾಕ್ ಬರುದಿಲ್ಲ ಅಂದ್ರೆ ಕೊನೆಗೆ ಲಾಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಏನೂ ಮಾಡೋದು ಬೇಡ, ನಿಮಗ್ ಒಳ್ಳೇದಾಗ್ಲಪ್ಪ ಅಂತನ್, ನಿಮಗ ಒಳ್ಳೇದಾಗ್ಲಿ ಅನ್ನು. ನೋಡ್ರಿ, ನನಗ ಅದನ್ನೂ ಅನ್ನಕ್ ಆಗುದಿಲ್ಲ ಅಂದ್ರೆ ಕೊನೆಯ ಪಕ್ಷ ಲಾಸ್ಟ್, ಇದ್ರಕಿನ ಮ್ಯಾರೆ ಏನೂ ಇಲ್ಲ, ಲಾಸ್ಟ್ ನನಗ್ ಒಳ್ಳೇದಾಗ್ಲಿ ಅಂತ ಅನ್ನಕ್ಕೂ ಆಗುದಿಲ್ಲ ಅಂದ್ರ ಕೊನೆಯ ಪಕ್ಷ ಇನ್ನೊಬ್ರಿಗೆ ಕೆಟ್ಟದ್ದಾಗ್ಲಿ ಅಂತ ಅನ್ಬೇಡ, ಸಾಕು, ಅದು ನಿಂದ ದೇವ್ರಿಗೆ ಮುಟ್ಟತೈತಿ, ಅದು ಸಹಿತ ದಾಸೋಹವೇ. ಶರಣರು ಕಲ್ಯಾಣ ಕಟ್ಟಿದ್ದು ಬಸವಣ್ಣನ ಕಲ್ಯಾಣದ ಕಲ್ಪನೆ ಏನು ಅಂದ್ರೆ ಒಂದು ಕಾಯಕ, ಇನ್ನೊಂದು ದಾಸೋಹ.